6ರಿಂದ 7 ವರ್ಷಗಳಿಂದ ಭೂ ಒಡೆತನ ಯೋಜನೆಯಡಿ ಅರ್ಜಿ ಹಾಕಿದ್ದರೂ ಜಿಲ್ಲಾಡಳಿತದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿರುವುದಿಲ್ಲ. ಒಂದು ವಾರದೊಳಗೆ ಎಲ್ಲಾ ಅಧಿಕಾರಿಗಳನ್ನು ಕರೆದು ಕಮಿಟಿ ಮಾಡದೆ ಹೋದರೆ ಜನವರಿ 26ರಂದು ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಪ್ರತಿಭಟನೆ ಮೂಲಕ ಮನವಿ ಪತ್ರ ಸಲ್ಲಿಸಿ ಬೇಡಿಕೆಯನ್ನು ಈಡೇರಿಸಬೇಕೆಂದು ದಲಿತ ಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಸಮಿತಿ ವತಿಯಿಂದ ಆಗ್ರಹಿಸುತ್ತೇವೆ ಎಂದು ಅಧ್ಯಕ್ಷ ಹನುಮಂತಪ್ಪ ಮನ್ನಾಪುರಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ ಹಾಗೂ ಅಲೆಮಾರಿ ಅಭಿವೃದ್ಧಿ ನಿಗಮ ಈ ಎಲ್ಲಾ ನಿಗಮಗಳಿಗೆ ಭೂ ಒಡೆತನ ಯೋಜನೆಯಡಿ ಭೂರಹಿತ ಅರ್ಹ ಫಲಾನುಭವಿಗಳು ಹಲವಾರು ವರ್ಷಗಳಿಂದ ನಿಗಮಕ್ಕೆ ಅರ್ಜಿ ಸಲ್ಲಿಸಿದ್ದರೂ ಕೂಡ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ವ್ಯವಸ್ಥಾಪಕರು ಇನ್ನೂ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಸಭೆ ಮಾಡಿರುವುದಿಲ್ಲ ಎಂದು ಆರೋಪಿಸಿದರು. ಇದಕ್ಕೆ ಸಂಬಂಧಪಟ್ಟ ದಲಿತ ಪರ ಸಂಘಟನೆಗಳಿಂದ ಹಲವಾರು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಸ್ಪಂದನೆ ಮಾಡದೆ ಬೇಜವಾಬ್ದಾರಿ ತೋರಿರುವುದು ಖಂಡನೀಯ. ದಿನಾಂಕ 4-10-2023ರಂದು ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ನಡೆಸಿದ ಜನತಾ ದರ್ಶನದಲ್ಲಿ ದೇವದುರ್ಗದಿಂದ ಸುಮಾರು ಫಲಾನುಭವಿಗಳು ಸಿಎಂ ಅವರಿಗೆ ಮನವಿ ಸಲ್ಲಿಸಿ, ಸುಮಾರು 6ರಿಂದ 7 ವರ್ಷಗಳಿಂದ ನಾವು ಅರ್ಜಿ ಹಾಕಿದ್ದೇವೆ, ಇಲಾಖೆಗೆ ಸುಮಾರು ಬಾರಿ ತಿರುಗಿ ತಿರುಗಿ ನೊಂದು ಹೋಗಿದ್ದೇವೆ, ಆದ್ದರಿಂದ ನಾವು ಮನನೊಂದು ನಿಮ್ಮಲ್ಲಿ ಬಂದಿದ್ದೇವೆ ಎಂದಾಗ ಅವರು ತಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಅಂಬೇಡ್ಕರ್ ನಿಗಮದ ನಿರ್ದೇಶಕರಿಗೆ ಕರೆದು ಇವರು ಭೂ ಒಡೆತನ ಯೋಜನೆಗೆ ಹಾಕಿದ ಅರ್ಜಿ ಅಂಗೀಕರಿಸಿ ಭೂಮಿ ಮಂಜೂರಿ ಮಾಡಲು ಸೂಚಿಸಿದರು. ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ ಬೆಂಗಳೂರು ಇವರು ದಿನಾಂಕ 27-11-2023ರಂದು ಭೂ ಒಡೆತನ ಯೋಜನೆಗೆ ಸಂಬಂಧಪಟ್ಟಂತೆ ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಕಮಿಟಿಯನ್ನು ರಚಿಸಿ ಫಲಾನುಭವಿಗಳಿಗೆ ಭೂಮಿ ಮಂಜೂರು ಮಾಡಿಕೊಡಬೇಕು ಎಂದು ಕೋರಿ ಲಿಖಿತ ಪತ್ರದ ಮೂಲಕ ತಿಳಿಸಿರುತ್ತಾರೆ. ಆದರೆ ಜಿಲ್ಲಾಧಿಕಾರಿಗಳು ಇಲ್ಲಿಯವರೆಗೆ ಕಮಿಟಿ ಮಾಡದೇ ಇರುವುದು ದುರಂತ. ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ದಿನಾಂಕ 28-11-2025ರಂದು ಜಿಲ್ಲೆಯ ಎಲ್ಲಾ ನಿಗಮದ ರಾಯಚೂರು ಜಿಲ್ಲಾ ವ್ಯವಸ್ಥಾಪಕರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಶಿಫಾರಸು ಪತ್ರವನ್ನು ನೀಡಿರುತ್ತಾರೆ. ಫಲಾನುಭವಿಗಳು ಸುಮಾರು ಬಾರಿ ಜಿಲ್ಲಾಧಿಕಾರಿಯವರ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಮಾಡಿಕೊಂಡಿದ್ದೇವೆ. ನಮಗೆ ಸರ್ಕಾರದ ವತಿಯಿಂದ ಇಲ್ಲಿಯವರೆಗೆ ಯಾವುದೇ ಸೌಲಭ್ಯ ದೊರಕಿರುವುದಿಲ್ಲ. ಆರ್ಥಿಕವಾಗಿ ಬಹಳ ಹಿಂದುಳಿದಿದ್ದೇವೆ. ನಾವು ಬೇರೆಯವರಲ್ಲಿ ಭೂಮಿಯನ್ನು ಕೂಲಿ ನಾಲಿ ಮಾಡಿ ದಿನನಿತ್ಯ ಉಪಜೀವನ ಸಾಗಿಸುತ್ತಿದ್ದೇವೆ. ನಮಗೆ ಸರ್ಕಾರದಿಂದ 2 ಎಕರೆ ಭೂಮಿ ಮಂಜೂರಿ ಮಾಡಿದರೆ ಅದರಲ್ಲಿ ದುಡಿಮೆ ಮಾಡಿ ನಾವು ನಮ್ಮ ಮಕ್ಕಳು ಮತ್ತು ನಮ್ಮ ಕುಟುಂಬ ಬದುಕಲು ತಾವು ದಾರಿ ಮಾಡಿಕೊಟ್ಟಂತೆ ಆಗುತ್ತದೆ ಎಂದು ನೊಂದುಕೊಂಡು ಮನವಿ ಮಾಡಿಕೊಂಡರೂ ಕೂಡ ಅವರು ಮನವಿಗೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲದಂತಾಗಿದೆ ಎಂದು ಅಸಮಾಧಾನ ಹೊರಹಾಕಿದ ಅವರು, ಒಂದು ವಾರದೊಳಗೆ ಈ ಕುರಿತು ಸಭೆ ಕರೆಯದಿದ್ದರೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪ್ರತಿಭಟನೆ ಮೂಲಕ ಜನವರಿ 26ರಂದು ಮನವಿ ಸಲ್ಲಿಸಲಾಗುವುದು ಎಂದು ಎಚ್ಚರಿಸಿದರು.
ಸುಮಾರು 6-7 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಭೂ ಯೋಜನೆಯಡಿಯಲ್ಲಿ ಹಲವಾರು ಆದಿಜಾಂಬ ನಿಗಮದಲ್ಲಿ ಆಗಿರ್ಬೋದು, ಅಂಬೇಡ್ಕರ್ ನಿಗಮದಲ್ಲಿ ಆಗಿರ್ಬೋದು, ಬಂಜಾರ್ ನಿಗಮದಲ್ಲಿ ಆಗಿರ್ಬೋದು, ಹಲವಾರು ಹಲವಾರು ಫಲಾನುಭವಿಗಳು ಅರ್ಜಿ ಹಾಕಿ 6-7 ವರ್ಷಗಳಿಂದ ಕಾರ್ಯಾಲಯಕ್ಕೆ ತಿರುಗಿ ತಿರುಗಿ ನೊಂದು ಹೋಗಿದ್ದಾರೆ.
23ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾದಂಥ ಮಾನ್ಯ ಸಿದ್ದರಾಮಯ್ಯನವರು ಜನತಾ ದರ್ಶನ ಮಾಡುವಾಗ ನಮ್ಮ ದೇವದುರ್ಗ ತಾಲೂಕಿನಿಂದ ಹಲವಾರು ಫಲಾನುಭವಿಗಳು ಹೋಗಿ ಜನತಾ ದರ್ಶನದಲ್ಲಿ ಕೂಡ ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಪತ್ರ ಕೊಟ್ಟ ನಂತರ ಅಲ್ಲಿ ರಾಜ್ಯದಲ್ಲಿ MD ಅವರನ್ನ ಕರೆಸಿ ಅವರಿಗೆ ತಲಾ 2 ಎಕರೆ ಭೂಮಿ ಮಂಜೂರು ಮಾಡಿಸಿಕೊಡ್ಬೇಕಂತೇಳಿ ಅರ್ಜಿ ಹಾಕಿದ್ದಾರೆ. ನೀವು ಆಯಾ ಜಿಲ್ಲಾಧಿಕಾರಿಗಳಿಗೆ ನೀವು ಆದೇಶ ಮಾಡ್ಬೇಕಂತೇಳಿ ಲಿಖಿತವಾಗಿ ರೂಪದಲ್ಲಿ ಆದೇಶ ಪತ್ರ ಕಳಿಸಿದ್ರು ಕೂಡ ಇಲ್ಲಿಯವರೆಗೆ ಜಿಲ್ಲಾ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರು ಅದರ ಬಗ್ಗೆ ಮೌನ ವಹಿಸಿರುವುದು ನಾವು ಖಂಡಿಸ್ತೀವಿ. ಯಾಕಪ್ಪ ಅಂತಂದರೆ ಎಲ್ಲ ಫಲಾನುಭವಿಗಳು ಭಾಳ ಕಡುಬಡವರಾಗಿದ್ದು, ಪೂರಾ ನಿರ್ಗತಿಕರಾಗಿದ್ದು, ಅವರು ಒಂದೇ 2 ಎಕರೆ ಭೂಮಿ ಕೊಟ್ಟರೆ ಅದರಲ್ಲಿ ಸಾಗುವಳಿ ಮಾಡಿ ತಮ್ಮ ಕುಟುಂಬ ಉಪಜೀವನ ಸಾಗಿಸುವಂಥ ಪರಿಸ್ಥಿತಿ ಅವರಿಗಿದೆ. ದಿನ ಕೂಲಿ ನಾಲಿ ಮಾಡಿ ಅವರು ಬದುಕುವಂಥ ಜನ. ನೀವೇನಾದ್ರಂಥ ಲೋಪದೋಷ ಕಂಡು ಬಂದರೆ ನೀವು ಸ್ಥಳ ಪರಿಶೀಲನೆ ಮಾಡಿ, GPS ಮಾಡಿಸಿ, ಇವರಿಗೆ ಭೂಮಿ ಇದೆಯೋ ಇಲ್ಲವೋ ಅಂತೇಳಿ ಪರಿಗಣಿಸಿ ಅಂಥವ್ರನ್ನ ನೀವು ಗುರುತಿಸಿ ನೀವು ಕೊಡಬೇಕಾಗಿದೆ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಪತ್ರಿಕೆಗೋಷ್ಠಿ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ಒಂದು ವಾರದೊಳಗೆ ನೀವು ಎಲ್ಲ ನಿಗಮದ ಅಧಿಕಾರಿಗಳನ್ನು ಕರೆದು ಕಮಿಟಿ ಮಾಡಿ ಏನಪ್ಪ ಅಂದ್ರೆ ಫಲಾನುಭವಿಗಳೇನಪ್ಪ ಅಂದ್ರೆ ಮಂಜೂರು ಮಾಡಬೇಕು. ಒಂದು ವೇಳೆ ಏನಾದರೂ ನೀವು ಬೇಜವಾಬ್ದಾರಿ ತೋರಿದ್ದೇ ಆದರೆ ನಾವು ಜನವರಿ 26ರಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೂಡ ನಾವು ಪ್ರತಿಭಟನೆ ಮೂಲಕ ಅವರಿಗೂ ಕೂಡ ಎಚ್ಚರಿಸ್ತೇವೆ. ಹಾಗಾಗಿ ಇವತ್ತು ನಾವು ಜಿಲ್ಲಾಧಿಕಾರಿಗಳು ಸುಮಾರು ಸಲ ಮನವಿ ಪತ್ರ ಕೊಟ್ಟರು ಕೂಡ ಅವರು ಬರೀ ಆರೈಕೆ ಉತ್ತರ ಕೊಟ್ಟಿದ್ದ ಹೊರತಾಗಿ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ. ಹಾಗಾಗಿ ನಾವು ಇವತ್ತೇನಪ್ಪ ಅಂದ್ರೆ ಎಲ್ಲ ಪ್ರಗತಿಪರ ವಿಚಾರವಂತರು, ಮಹಿಳಾ ಪರ ಹೋರಾಟಗಾರರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಎಚ್ಚರಿಸುತ್ತಾ, ನೀವು ಇಮಿಡಿಯೇಟ್ಲಿ ಆಗಿ ಏನಪ್ಪ ಅಂದ್ರೆ ಆ ಫಲಾನುಭವಿಗಳಿಗೆ ಮಂಜೂರು ಮಾಡಿಸಿ ಪ್ರತಿ ಒಬ್ಬೊಬ್ಬರಿಗೆ ತಲಾ 2 ಎಕರೆ ಭೂಮಿಯನ್ನು ಹಂಚಿಕೆ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗೆ ನಾವು ಹೇಳಲು ಬಯಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮಹಿಳಾ ಮಹಾಶಕ್ತಿ ಸಬಲೀಕರಣ ಸಂಘಟನೆಯ ಸಂಸ್ಥಾಪಕರ ರಾಜ್ಯಾಧ್ಯಕ್ಷೆ ವಿಜಯರಾಣಿ ಸಿರವಾರ, ಗೌರವ ಸಲಹೆಗಾರ ಕರಿಯಪ್ಪ ತೋಳದಿನ್ನಿ, ಹನುಮೇಶ್ ಹೊಸಪೇಟೆ, ಎಸ್ ತಿಮ್ಮಪ್ಪ, ವೆಂಕಟೇಶ ಜಾಲಹಳ್ಳಿ ಸೇರಿದಂತೆ ಇತರರಿದ್ದರು.